ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಬಂದುಬಿಟ್ಟು ಎರಡು ರೀತಿ ನಿಮಗೆ, ಒಂದು ಬಂದು ಚಟ್ನಿ ಪುಡಿ, ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಚಟ್ನಿ ಪುಡಿ, ಹಾಗೆ ಇದು ಬದನೆಕಾಯಿ ಭರ್ತಾ ಅಂತ ಕರೀತಾರೆ ಉತ್ತರ ಕರ್ನಾಟಕ ಸೈಡು. ಬಟ್ ನಮ್ಮ ಕಡೆ ಮಳೆಗಾಲದಲ್ಲಿ ಮತ್ತು ಬಾಯಿ ನಾಲ್ಗೆ ರುಚಿ ಎಲ್ಲ ಕೆಟ್ಟಿದ್ರೆ ಈ ರೀತಿ ಮಾಡಿಕೊಂಡು ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಮತ್ತು ಆಲೂಗಡ್ಡೆ ಗೊಜ್ಜು ರಿಯಲಿ ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ಈಗ ನಾನು 2 ಈರುಳ್ಳಿನ ಈ ರೀತಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕು, ತುಂಬ ಸಣ್ಣ ಕಟ್ ಮಾಡ್ಕೋಬಾರ್ದು, ಚೆನ್ನಾಗಿರಲ್ಲ. ಸೊ ಹಾಗೆ ಕರಿಬೇವು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಜೀರಿಗೆ 1 ಸ್ಪೂನ್ ಆಗೋಷ್ಟು ಜೀರಿಗೆನ ತೊಗೋತೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಆಲೂಗಡ್ಡೆ, ಟೊಮೆಟೊ ಮತ್ತು ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಬರುತ್ತೆ ನೋಡಿ, ಅದನ್ನು ನಾನು ಒಂದು ವಿಸಿಲು ಕೂಗಿಸ್ಕೊಂಡಿದ್ದೆ. ನೀವು ಬೇಕಂದರೆ ಪಾತ್ರೆಯಲ್ಲಿ ಬೇಕಾದರೆ ನೀವು ಬೇಯಿಸ್ಕೊಳ್ಬಹುದು. ಈಗ ನಾನು ಇದಕ್ಕೆ ಒಂದು ವಿಸಿಲ್ 2 ವಿಸಿಲ್ ಕೂಗಿಸ್ಕೊಂಡ್ರೆ ನೋಡಿ ಈ ರೀತಿ ಸಾಫ್ಟಾಗಿ ಆಗುತ್ತೆ. ನೀವು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಇದನ್ನೆಲ್ಲ ಸೈಡಿಗೆ ತೊಗೊಳ್ಳೋಣ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಖಂಡಿತ ನೀವು ಟ್ರೈ ಮಾಡಿ. ನಾನಿಲ್ಲಿ ಮಿಕ್ಸಿಗೆ ಒಂದು ರೌಂಡ್, ಜಸ್ಟ್ ಒಂದು ರೌಂಡು ಮಿಕ್ಸಿಗೆ ತೊಗೊಳ್ತೀನಿ ಸುಮ್ಮನೆ ಹಾಗೆ. ಇಲ್ಲ ಅಂತಂದರೆ ನೀವು ಸ್ಮ್ಯಾಶ್ ಮಾಡೋದು ಬರುತ್ತಲ್ಲ, ಅದರಲ್ಲೂ ಬೇಕಾದರೂ ಮಾಡ್ಬೋದು. ಬಟ್ ಮಕ್ಕಳೆಲ್ಲ ತಿಂತಾರೆ, ಹಸಿಮೆಣ್ಸಿನ್ಕಾಯಿ ಅವ್ರಿಗೆ ಬಾಯಿಗೆ ಸಿಗ್ತಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಒಂದು ರೌಂಡು ಮಿಕ್ಸಿಗೆ ಸೇರಿಸ್ಕೊಡ್ತೀನಿ. ಆಲೂಗಡ್ಡೆ ಸಿಪ್ಪೆನ ಬಿಡಿಸ್ಕೊಳ್ಳೋಣ ಈಗ ನೋಡಿ. ಆಲೂಗಡ್ಡೆ ಸಿಪ್ಪೆನ ಈ ರೀತಿ ನೋಡಿ ಓಡಿ ಓಡಿ ಹೋಗ್ತಾ ಇದೆ. ತುಂಬ ಸಾಫ್ಟಾಗಿದೆ ಇದು ನೋಡಿ, ಮಿಕ್ಸಿ ಹಾಕೋ ಅವಶ್ಯಕತೆಯೇ ಇಲ್ಲ. ಕೈಯಲ್ಲಿ ಸಹ ಚೂತ್ಕೊಳ್ತಾರೆ ಫ್ರೆಂಡ್ಸ್ ಇದನ್ನು, ಬಟ್ ಕೈ ಹಸಿಮೆಣ್ಸಿನ್ಕಾಯಿ ಅಲ್ವಾ, ಖಾರ ಇರುತ್ತೆ. ನಾನು ಹಾಗಾಗಿ ಕೈಯಲ್ಲಿ ಚೂತ್ಕೊಳ್ಳಲ್ಲ, ನನಗಂತೂ ತುಂಬ ಖಾರ ಕೈ. ಹಸಿಮೆಣ್ಸಿನ್ಕಾಯಿ ಎಲ್ಲ ತುಂಬ ಸ್ವಲ್ಪ ಸಾಫ್ಟಾಗಿದೆ ನೋಡಿದೆ. ಸೊ ಯಾಕೋ ನನಗೆ ಮಿಕ್ಸಿಗೆ ಹಾಕಬೇಕು ಅನಿಸಿಲ್ಲ, ಸ್ವಲ್ಪ ಸ್ಮ್ಯಾಶರಲ್ಲೇ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ ಅಂತ ಹೇಳಿ ನೋಡಿ ಆಲೂಗಡ್ಡೆ ಸಿಪ್ಪೆನ ತೊಗೊಂಡು ನಾನು ಈ ರೀತಿ ಲೈಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸುಮ್ಮನೆ ಒಂದು ಸ್ವಲ್ಪ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ನಮಗೆ ರುಚಿಕರವಾದಂತಹ ಬದನೆಕಾಯಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಹುಡುಗರಿಗಂತೂ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಈ ರೆಸಿಪಿನ. ನನಗೆ ನಿಮಗೆ ಗೊತ್ತೇ ಇದೆ, ನಾನು ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ, ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ತಾನೆ ಇರುತ್ತೆ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಳ್ದೆ ವಿಡಿಯೋಸ್ ನೋಡಿ. ನಾನು ಮಾತ್ರೆ ಏನಾದರೂ ಹಾಕ್ಕೊಂಡಲ್ಲಿ ಸ್ವಲ್ಪ ನನಗೆ ಆರಾಮ ಅನಿಸುತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ಈ ರೀತಿ ವಿಡಿಯೋ ಏನಾದರೂ ಮಾಡ್ಕೊಳ್ತೀನಿ. ಜಾಸ್ತಿ ನನಗೆ ಒಂದೊಂದು ಟೈಮ್ ವಾಯ್ಸ್ ಕೊಡೋಕ್ಕೂ ಸಹ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ ಹೆಲ್ತ್ ನನಗೆ. ನೋಡಿ ಆಗಿದೆ. ಈಗ ನಾನು ಇದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದೊಂದಾಗಿಯೇ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಈರುಳ್ಳಿನ ಸಹ ಒಟ್ಟಿಗೆ ತಗೊಳ್ತಾ ಇದ್ದೀನಿ.
ಈಗ ಕೊತ್ತಂಬರಿ ಸೊಪ್ಪನ್ನು ಸಹ ತಗೊಳ್ಳೋಣ. ನಾನು ಉಪ್ಪು ಆಗಲೇ ಬೇಯಿಸ್ಕೊಳ್ಳೋದಕ್ಕೆ ಸಹ ಉಪ್ಪನ್ನು ಸೇರಿಸಿದ್ದೆ, ಹಾಗಾಗಿ ಈಗ ಉಪ್ಪು ನೋಡಿಕೊಂಡು ತೊಗೊಳ್ಳೋಣ. ಉಪ್ಪು ಜಾಸ್ತಿ ಆದರೂ ಚೆನ್ನಾಗಿರಲ್ಲ. ನಾನಿಲ್ಲಿ ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ಅಮ್ಮಮ್ಮ ಕಾಲದಲ್ಲಿ ಮತ್ತು ಅಮ್ಮಮ್ಮಂದಿರೆಲ್ಲ ಆ ಕೈಯಲ್ಲಿ ಈ ಥರ ಇದು ಮಾಡ್ತಿದ್ರು. ಬಟ್ ಈರುಳ್ಳಿ ಎಲ್ಲ ಸ್ವಲ್ಪ ಇದರಲ್ಲಿ ಸೈಡಲ್ಲೆಲ್ಲ ಸಿಗ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಲೈಟಾಗಿ ಸ್ಮ್ಯಾಶ್ ಆಗಲಿ ಸಾಕು, ತುಂಬ ಸ್ಮ್ಯಾಶ್ ಆಗೋ ಅವಶ್ಯಕತೆ ಇಲ್ಲ. ನೀವು ಬೇಕಂದರೆ ನೀವು ಕೈಯಲ್ಲಿನೇ ಮಾಡ್ಕೊಳ್ಬಹುದು ಇದನ್ನು. ಘಮ ಘಮ ಅಂತ ಇರುತ್ತೆ ನಿಜವಾಗ್ಲೂ ಈ ಸಾಂಬಾರು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನಿಲ್ಲಿ ಹುಣಸೆಹಣ್ಣು ಒಂದೆರಡು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೆ. ಅದನ್ನು ಈಗ ಚೂತ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಹುಣಸೆಹಣ್ಣನ್ನು ಚೂತ್ಕೊಂಡು ಈ ಸಿಪ್ಪೆನ ಸೈಡಿಗೆ ತೊಗೊಳ್ಳೋಣ. ಟೊಮೆಟೊ ನಾನು ಒಂದು ಟೊಮೆಟೊ ಸೇರಿಸಿದೆ. ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ಇದರಲ್ಲಿ ಹುಳಿ ಅಂಶ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ನಾಲ್ಗೆ ಎಲ್ಲ ಕೆಟ್ಟಿದ್ರೆ ಮತ್ತು ನಾನ್ ವೆಜ್ ಊಟ ಮಾಡಿರ್ತೀರಲ್ವ, ಸೊ ಸೆಕೆಂಡ್ ಡೇ ನೀವು ಈ ರೀತಿ ಮಾಡಿಕೊಂಡು ಊಟ ಮಾಡ್ಬೋದು. ನೋಡಿ, ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್ ಇದು. ಆದಷ್ಟು ಸ್ವಲ್ಪ ಥಿಕ್ನೆಸ್ ಆಗಿ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಮಧ್ಯದಲ್ಲಿ ಅನ್ನಕ್ಕೆಲ್ಲ ಈ ರೀತಿ ಸಿಕ್ತಿದ್ರೆ ಈರುಳ್ಳಿ ತುಂಬ ಚೆನ್ನಾಗುತ್ತೆ. ಈಗ ಒಂದು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಡೋಣ ಇದಕ್ಕೆ. ನೋಡಿ, ಒಂದು ಸ್ಪೂನು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ಆಯಿಲ್ ಸೇರಿಸ್ಕೊಳ್ಳೋದು ಬೇಡ, ಚೆನ್ನಾಗಿರಲ್ಲ. ಹಾಗೆ ಒಂದು ಸ್ಪೂನು ಸಾಸಿವೆನ ತೊಗೊಂಡಿದ್ದೀನಿ. ಸ್ವಲ್ಪ ಚಟಪಟ ಅಂತ ಸೌಂಡ್ ಮಾಡಲಿ. ಹಾಗೆ ಒಂದು ಸ್ಪೂನು ಜೀರಿಗೆಯನ್ನು ಸಹ ತೊಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಸೌಂಡ್ ಮಾಡ್ತಾಯಿದೆ. ಈಗ ಕರಿಬೇವನ್ನು ಸೇರಿಸ್ಕೊಳ್ಳೋಣ. ಇಷ್ಟೇ ನೋಡಿ, ರೆಡಿ ಆಯಿತು. ಈಗ ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಗೊಜ್ಜು. ಸ್ವಲ್ಪ ಸೌಂಡ್ ಬರುತ್ತೆ ನೋಡಿ. ಇದು ಜಾಸ್ತಿ ಕುದಿಯೋದು ಬೇಡ, ಜಸ್ಟ್ ಒಂದು ರೌಂಡು ಕುದ್ರೆ ಸಾಕು. ಇಲ್ಲ ಕುದಿಯೋದೇ ಅವಶ್ಯಕತೆ ಇಲ್ಲ ಇದು. ನಾನಿವಾಗ ಕುದಿಸ್ಕೊಳ್ಳಲ್ಲ, ಇದನ್ನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆ ಜಸ್ಟ್ ನೋಡಿ, ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇಷ್ಟೇ, ಇದು ಸಾಂಬಾರು ರೆಡಿ ಆಯಿತು. ಬಿಸಿ ಅನ್ನಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಇರುತ್ತೆ. ನನಗೆ ಸ್ವಲ್ಪ ಆಪ್ರೇಷನ್ಸ್ ಎಲ್ಲ ತುಂಬ ಆಗಿದೆ ಫ್ರೆಂಡ್ಸ್. ನನಗೆ 7-8 ಆಪ್ರೇಷನ್ ಆಗಿದೆ. ಹಾಗಾಗಿ ಹಸಿಮೆಣಸಿನ್ಕಾಯಿ <laughs> ಜಾಸ್ತಿ ಯೂಸ್ ಮಾಡಬಾರ್ದು, ನಾನು ಯೂಸ್ ಮಾಡಲೇಬಾರ್ದು. ಅಮ್ಮನೂ ಮೊನ್ನೆ ವಿಡಿಯೋಸ್ ನೋಡಿ ಬೈತಾಯಿದ್ರು, ಜಾಸ್ತಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀಯಾ ಇತ್ತೀಚೆಗೆ ಅಂತ. ಬಟ್ ಇಲ್ಲ, ವಿಡಿಯೋಗೋಸ್ಕರ ಅಂತ ಹೇಳಿ ಒಂದೆರಡು ಟೈಮ್ ಯೂಸ್ ಮಾಡಿದ್ದೆ ಅಷ್ಟೇ. ಈ ಗೊಜ್ಜಿಗೆ ಹಸಿಮೆಣಸಿನ್ಕಾಯಿ ಇದ್ರೇ ಚೆನ್ನಾಗಿರೋದು. ಮಮ್ಮಿ <laughs> ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಇದೊಂದು ಗೊಜ್ಜಿಗಷ್ಟೇ. ನಮ್ಮ ಮಮ್ಮಿ ನೋಡ್ತಿರ್ತಾರೆ ವಿಡಿಯೋಸು, ಅದಕ್ಕೆ ಮಮ್ಮಿಗೋಸ್ಕರ ಹೇಳಿದೆ.
ಈಗ ನಾವು ಚಟ್ನಿ ಪುಡಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ. ಮತ್ತು ಏನಂದರೆ ಚಟ್ನಿ ಪುಡಿ ಯಾಕೆ ಅಂತಂದರೆ ಉತ್ತರ ಕರ್ನಾಟಕ ಸೈಡು ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇರುತ್ತೆ. ಬಟ್ ನಮ್ಮ ಕೋಲಾರ ಕಡೆ ನಾವು ಜಾಸ್ತಿ ಚಟ್ನಿ ಪುಡಿ ಎಲ್ಲ ಮಾಡ್ಕೊಳ್ಳಲ್ಲ. ಸೊ ನನ್ನ ಇಬ್ಬರು ಫ್ರೆಂಡ್ಸು ಹೇಳಿದರು ಚಟ್ನಿ ಪುಡಿ ಮಾಡು ಡಿಯರ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅವ್ರು ನನ್ನ ಫ್ರೆಂಡ್ಸ್ಗೆ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕಡೆ ಈ ಗೊಜ್ಜಿಗೆ ಏನಂತ ಕರಿತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಿಸಿ ಅನ್ನಕ್ಕೆ ರಿಯಲಿ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಈಗ ನೋಡಿ, ನಾನು ಚಟ್ನಿ ಪುಡಿ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೆ. ಹಾಗೆ ಕರಿಬೇವು, ಹುಣಸೆಹಣ್ಣು ಮತ್ತು ಕಡಲೆ ಬೀಜ, ಇದು ಶೇಂಗಾ ಬೀಜ ಅಂತ ಹೇಳ್ತೀವಲ್ಲ, ಸೊ ಕಡಲೆ ಬೀಜ. ಹಾಗೆ ಒಣ ಕೊಬ್ಬರಿ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಅಂತ ಕರಿತೀವಿ. ನಮ್ಮ ಕಡೆ ಚಿಂತಾಮಣಿ ಮೆಣಸಿನ್ಕಾಯಿ ಅಂತ ಕರಿತೀವಿ. ಇದು ತುಂಬ ಖಾರ ಇರುತ್ತೆ. ಸೊ ಇಷ್ಟು ಇದಕ್ಕೆ ಬೇಕಾಗಿರುವಂಥದ್ದು. ಈಗ ನಾನು ಕಡಲೆ ಬೀಜನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೆ, ಅದಕ್ಕೆ ಈಗ ನಾನು ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ನೀಟಾಗಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆಲ್ಲ ಯಾರಿಗೆ ಇಷ್ಟ ಆಗುತ್ತೆ ಶೇಂಗಾ ಪುಡಿ? ಕೆಲವರು ಪ್ರತಿಯೊಂದಕ್ಕೂ ಶೇಂಗಾ ಪುಡಿ ಹಾಕ್ಕೊಂಡೇ ಊಟ ಮಾಡ್ತಾರೆ. ಉತ್ತರ ಕರ್ನಾಟಕ ಸೈಡು ಫ್ರೆಂಡ್ಸ್ ಇದ್ದಾರೆ ನನಗೆ. ಸೊ ಅವರು ಉಪ್ಪಿಟ್ಟಿಗೆ ಎಲ್ಲದಕ್ಕೂ ಮತ್ತೇನು ಬಿಸಿಬೇಳೆಬಾತು ಎಲ್ಲದಕ್ಕೂ ಸಹ ಅವರು ಈ ರೀತಿ ಶೇಂಗಾ ಪುಡಿನ ಹಾಕ್ಕೊಂಡು ತಿಂತಾರೆ. ಸೊ ಇತ್ತೀಚೆಗೆ ನಮಗೂ ಸಹ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ತುಂಬ ಇಷ್ಟ, ದೋಸೆಗೆಲ್ಲ ತಿಂತಿರ್ತಾರೆ. ಅದಕ್ಕಾಗಿ ಈಗ ನಾನು ಜಾಸ್ತಿ ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇದನ್ನು ನಾವು ಒನ್ ಟೈಮ್ ಮಾಡ್ಕೊಂಬಿಟ್ರೆ 1 ಮಂತ್ 2 ಮಂತ್ಸ್ ಆದರೂ ಇಡ್ಬೋದು. ಬಟ್ ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಒಂದು 15 ಡೇಸು 1 ಮಂತ್ಗೆ ಆಗಷ್ಟು ಮಾಡ್ತೀನಿ. ಯಾಕಂದರೆ ನಮ್ಮ ಫ್ರೆಂಡು ಮಾಡ್ತಿರ್ತಾರೆ, ಅವರು ಸಹ ಕೊಡ್ತಾರೆ ನನಗೆ. ಅವರು ಮಾಡೋದು ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಫ್ರೆಂಡ್ಸ್ಗೋಸ್ಕರ ನಾನು ಮಾಡಿ ತೋರಿಸ್ತಿರೋದು. ಆಲ್ಮೋಸ್ಟ್ ಬರುತ್ತೆ, ಬರಲ್ಲ ಅಂತಲ್ಲ, ಯೂಟ್ಯೂಬ್ ನೋಡಿಕೊಂಡು ಎಲ್ಲರೂ ಈಗ ಮಾಡೇ ಮಾಡ್ತಾರೆ. ಬಟ್ ನನ್ನ ಫ್ರೆಂಡ್ಸ್ ಕೇಳಿದ್ರಲ್ವಾ, ಸೊ ನಾನೇ ಮಾಡಿ ತೋರಿಸೋದ್ರಿಂದ ಅವ್ರಿಗೂ ಖುಷಿ ಆಗುತ್ತಾ ಅಂತ ಹೇಳಿ ನಾನಿವತ್ತು ಮಾಡ್ತಾಯಿದ್ದೀನಿ. ಇದು ದೋಸೆಗೆ, ಇಡ್ಲಿಗೆ ಮತ್ತು ಉಪ್ಪಿಟ್ಟಿಗೂ ಸಹ ಸೇರಿಸ್ಕೊಂಡು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ಒಂದ್ಸಲ ಬಿಸಿಬೇಳೆ ಬಾತ್ ಮೇಲೆ ಸಹ ಉದುರಿಸ್ಕೊಂಡು ತಿಂತಾರೆ, ಟ್ರೈ ಮಾಡಿ ನೋಡಿ. ಈಗ ಇದನ್ನು ಸ್ವಲ್ಪ ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಮೇಲೆ ಮೇಲೆ ರೋಸ್ಟ್ ಆಗಿಬಿಟ್ರೆ ಚೆನ್ನಾಗಿರಲ್ಲ, ಒಳಗಡೆ ಇರುವಂತಹ ಬೀಜನೂ ಸಹ ನೀಟಾಗಿ ರೋಸ್ಟ್ ಆಗಬೇಕು, ಹಾಗಾದರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಇದನ್ನು.
ಶೇಂಗಾ ಬೀಜ ತಿನ್ನೋದ್ರಿಂದ ನೈಟು ನೆನೆಸ್ಬಿಟ್ಟು ಮಾರ್ನಿಂಗು ಒಂದು ಹಿಡಿ ಶೇಂಗಾ ಬೀಜಕ್ಕೆ ಒಂದು ತುಂಡು ಬೆಲ್ಲನ ಸೇರಿಸ್ಕೊಂಡು ತಿನ್ನೋದ್ರಿಂದ ಶಕ್ತಿ ಸಹ ಬರುತ್ತೆ. ಹಾಗೆ ಹೆಣ್ಮಕ್ಳಿಗೂ ಸಹ ತುಂಬ ಒಳ್ಳೆಯದು ಇದು. ಬ್ಲಡ್ ಇಂಪ್ರೂವ್ಮೆಂಟ್ಸು ಸಹ ಇದರಲ್ಲಿ ಆಗುತ್ತೆ. ನಾನು ಸಹ ತಿಂದಿದ್ದೀನಿ. ನಾನು ಹೇಳ್ದೆ ಅಲ್ವಾ, ನನಗೆ ತುಂಬ ಆಪ್ರೇಷನ್ಸ್ ಆಗಿದೆ ಅಂತ ಹೇಳಿ. ಸೊ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ನೋವು ಇರುತ್ತಲ್ವ. ಸೊ ನನಗೆ ಅದನ್ನ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ವಿಡಿಯೋಸಲ್ಲಿ ಇಷ್ಟ ಆಗಲ್ಲ. ಯಾಕಂದರೆ ಇತ್ತೀಚೆಗೆ ಕೆಲವೊಂದು ವಿಡಿಯೋಸ್ ನೋಡ್ತಿದ್ದೀನಿ, ಪಾಪ ಅವ್ರ ನೋವೆಲ್ಲ ಹೇಳ್ತಿದ್ರೆ ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರೇ ಬರುತ್ತೆ. ನಾನು ಅಷ್ಟೇ ಸೇಮ್ 3 ಡೇಸು ಕೋಮಾದಲ್ಲಿ ಇದ್ದೆ ನಾನು. ಡಾಕ್ಟರ್ಸ್ ಎಲ್ಲ ಉಳಿಯಲ್ಲ, ಕರ್ಕೊಂಡು ಹೋಗ್ಬಿಡಿ ಅಂತ ಎಲ್ಲ ಹೇಳಿದರು. ಆದರೂ ನನ್ನ ಹಸ್ಬೆಂಡು ಧೈರ್ಯ ಮಾಡಿ ನನಗೆ, ರಾಯರು ನನ್ನ ಮನೆ ದೇವರು ನನಗೆ ಕಾಪಾಡಿದರು. 2016ರಲ್ಲಿ ನಾನು ಹೋಗಬೇಕಿತ್ತು, ಬಟ್ <laughs> ಇವತ್ತು ನಿಮ್ಮ ಎಲ್ಲರ ಮುಂದೆ ಈ ರೀತಿ ಮಾತಾಡ್ತಾ ಇದ್ದೀನಿ, ನನಗೆ ತುಂಬ ಖುಷಿಯಾಗುತ್ತೆ. ಅದಕ್ಕೆ ನನ್ನ ನೋವು ನನಗೆ ಇರಲಿ, ಬೇರೆಯವ್ರ ನೋವು ನೋಡಿದಲ್ಲಿ ರಿಯಲಿ ನನಗೆ ಬೇಜಾರಾಯಿತು, ಪಾಪ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರಲ್ವ ಅಂತ ಹೇಳಿ. ಸೊ ನನ್ನ ನೋವು ನನಗೆ ಇರಲಿ. ವಿಡಿಯೋಸಲ್ಲಿ ನನಗೆ ಆ್ಯಕ್ಚುಲಿ ಜಾಸ್ತಿ ಹೇಳೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನು ಕೆಲವ್ರು ಹೇಳಿದರು ನನ್ನ ಫ್ರೆಂಡ್ಸು, ನೀನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀಯಾ, ನೀನು ಅದು ವಿಡಿಯೋ ಮಾಡ್ಬೋದಲ್ವ ಅಂತ ಹೇಳಿ. ಸೊ ಯಾಕೋ ನನಗೆ ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ನಿಮಗೆಲ್ಲರಿಗೂ ಹಂಚ್ಕೊಂಡ್ರೆ ಸಮಾಧಾನ ಆಗುತ್ತೆ, ಬಟ್ ಯಾಕೋ ನನಗೆ ಇಷ್ಟ ಆಗಿಲ್ಲ, ಪಾಪ ಇವ್ರು ಇಷ್ಟು ಕಷ್ಟಪಟ್ಟಿದ್ದಾರಲ್ವ ಅಂತ ನಿಮಗೂ ಒಂದು ಫೀಲ್ ಆಗುತ್ತೆ. ಸೊ ಹಾಗಾಗಿ ನನಗೆ ಆ ರೀತಿ ಹಂಚ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ. ನನ್ನಿಂದ ಏನಾದರೂ ಯಾರಿಗಾದರೂ ಬೇಜಾರಾಗಿದ್ದರೆ ರಿಯಲಿ ಸಾರಿ. ಸೊ ನೋಡಿ, ಈಗ ಈ ರೀತಿ ನೀಟಾಗಿ ಫ್ರೈ ಆಗಬೇಕು. ಸಿಪ್ಪೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಿಲ್ಲ ಅಂತಂದರೆ ಮಿಕ್ಸಿ ಮಾಡಬೇಕಾದ್ರೆ ಚೆನ್ನಾಗಿ ಬರೋಲ್ಲ. ಸೊ ಒಂದು ಪ್ಲೇಟ್ಗೆ ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಲಿ. ಈಗ ನಾವು ಅದೇ ಬಾಣಲಿಗೆ ಬೆಳ್ಳುಳ್ಳಿ ಮತ್ತು ನಾವು ಚಿಲ್ಲಿ ಮಾಡಿದ್ವಲ್ಲ, ಸೊ ಅದನ್ನು ಈಗ ನಾವು ತೊಗೊಳ್ಳೋಣ. ಒಣಮೆಣಸಿನ್ಕಾಯಿ ಸೇರಿಸ್ಕೊಳ್ತಾ ಇದ್ದೇನೆ, ಸ್ವಲ್ಪ ಫ್ರೈ ಆಗಲಿ ಅಂತ ಅಷ್ಟೇ. ಅದಕ್ಕೆ ಈಗ ಕರಿಬೇವನ್ನು ಸಹ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮನೆಯಲ್ಲಿ ತಂದು ಇಟ್ಟಿರ್ತೀವಲ್ವ, ಈಗ ಬೇರೆ ಮಳೆಗಾಲ ಇದೆ, ಹಾಗಾಗಿ ಮಿಕ್ಸಿ ಮಾಡಬೇಕಾದ್ರೆ ನೀಟಾಗಿ ಪುಡಿ ಆಗುತ್ತೆ ಅಂತ ಹೇಳಿ ಒಂದು ಕಾರಣಕ್ಕಷ್ಟೇ ಇದನ್ನು ಈ ಥರ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಏನು ಸೇರಿಸೋದು ಬೇಡ. ನೋಡಿ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಡುಗೆ ಕಲಿದೇ ಇರೋರಿಗೆಲ್ಲ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು.
ಪ್ರತಿಯೊಂದು ಕಲಿತಾ ಹೋದಷ್ಟು ನಮಗೆ ಎಲ್ಲ ಬರುತ್ತೆ ಅಂತ ಏನೂ ಇಲ್ವಲ್ಲ. ಎಲ್ಲರೂ ಅಷ್ಟೇ, ನಾನು ಅಷ್ಟೇ, ಎಲ್ಲ ಬರುತ್ತೆ ಅಂತ ಯಾವತ್ತೂ ಅನ್ನಬಾರ್ದು. ಪ್ರತಿಯೊಂದು ವಿದ್ಯೆ, ಪ್ರತಿಯೊಂದು ಕೆಲಸ ಎಲ್ಲನೂ ಅಷ್ಟೇ, ನಾವೆಷ್ಟು ಕಲಿತೀವೋ ಅಷ್ಟು ಬರ್ತಾನೆ ಹೋಗುತ್ತೆ. ವಿದ್ಯೆಗೆ ಯಾವತ್ತೂ ಇದೇ ಇಲ್ಲ. ಏನು ಕೆಲಸನೇ ಆಗಲಿ ಬರುತ್ತೆ ನನಗೆ ಅಂತೆಲ್ಲ ಮಾಡ್ತೀನಿ, ಮಾಡ್ತಾಯಿದ್ದೀನಿ ಅಂತಲೇ ಹೋಗಬೇಕು. ನೋಡಿ, ಈ ರೀತಿ ಫ್ರೈ ಆದರೆ ಸಾಕು. ಈಗ ಚೆನ್ನಾಗಿ ಇದಾಗುತ್ತೆ. ಈ ಕಡೆ ಇದು ಸಹ ಕೂಲಾಗಿದೆ. ಈಗ ಇದನ್ನು ನೋಡಿ ಸಿಪ್ಪೆನ ಬಿಡಿಸ್ಕೊಳ್ತಾ ಇದ್ದೀನಿ. ಕೆಲವರು ಹಾಗೆ ಸೇರಿಸ್ಕೊಳ್ತಾರೆ, ನೀವು ಬೇಕಾದರೆ ಸೇರಿಸ್ಕೊಳ್ಳಿ. ಬಟ್ ಸಿಪ್ಪೆ ಇದ್ದರೆ ಜಾಸ್ತಿ ಕಹಿ ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಬಿಡಿಸ್ಕೊಳ್ಳೋಣ. ಬಿಡಿಸ್ಕೊಂಡು ಸಿಪ್ಪೆನ ಸೈಡಿಗೆ ತೊಗೊಳ್ತೀನಿ. ನೋಡಿ, ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡೆ. ಸಾರಿ, ಸ್ವಲ್ಪ ಕೆಮ್ಮು ಬಂತು. ನೋಡಿ, ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡೆ. ಈಗ ನಾನು ಫ್ರೈ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ಕೆಲವರು ತುಂಬ ಚೆನ್ನಾಗಿ ನೋಡಿ, ಈಗ ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ಕೆಲವರು ಹೇಳ್ತಿರ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಇಲ್ಲ ಚೆನ್ನಾಗಿ ಬರ್ತಾಯಿದೆ ವಿಡಿಯೋಸ್ ಮಾಡಿ ಅಂತ ಹೇಳಿ. ಸೊ ಅವ್ರಿಗೆ ನಾನು ನಿಜವಾಗ್ಲೂ thanks ಹೇಳ್ತೀನಿ, ಮೋಟಿವೇಟ್ ಮಾಡ್ತಾರೆ ಮಾಡಿ ಅಂತ ಹೇಳಿ. ಇನ್ನೂ ಕೆಲವರು ನನಗೆ ಫೋನ್ ಮಾಡಿ ಹೇಳಿದರು, ಅದರಲ್ಲಿ ಏನು ನಿಮಗೆ ಲಕ್ಷ ಲಕ್ಷ ಬರುತ್ತಾ, ಮಾಡೋಕ್ಕೆ ಕೆಲಸ ಇಲ್ವಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊತೀರಾ, ಅದ್ರ ಬದಲು ಕೆಲಸಕ್ಕಾದರೂ ಹೋಗಿ ಸಂಬಳ ಬರುತ್ತೆ, ಯಾಕೆ ಬೇಕು ಇದೆಲ್ಲ ಅಂತ ಹೇಳಿ. ಸೊ ಅವರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದು ಲಕ್ಷ ಬರುತ್ತೋ, 1,000 ಬರುತ್ತೋ, 2,000 ಬರುತ್ತೋ, ನನಗೆ ಅದರ ಅವಶ್ಯಕತೆ ಇಲ್ಲ. ಬಂದರೂ ಸರಿ, ಬರದೇ ಇದ್ದರೂ ಸರಿ, ನನ್ನ ಪ್ರೀತಿ ಇಷ್ಟಕ್ಕೆ ನಾನು ಹಾಕ್ತಾಯಿದ್ದೀನಿ. ಬಟ್ ನಾನು ಕೆಲ್ಸಕ್ಕೆ ಹೋಗೋ ಸ್ಥಿತಿಯಲ್ಲಿ ನಾನಿಲ್ಲ. ನಾನು ಹೋದ್ರೂ ಸಹ ನನಗೆ ಜಾಸ್ತಿ ಕೆಲಸ ಮಾಡಲಿಕ್ಕೆ ಆಗಲ್ಲ. 15 ದಿವಸ ಚೆನ್ನಾಗಿದ್ದರೆ 15 ದಿವಸ ಮಲ್ಕೊಳ್ತೀನಿ. ನೀವೇ ಹೇಳಿ ಫ್ರೆಂಡ್ಸ್, ನಾನು ಯಾವ ಥರ ಹೋಗಿ ಕೆಲಸ ಮಾಡಬೇಕು ಅಂತ ಹೇಳಿ. ಈ ರೀತಿ ಫ್ರೆಂಡ್ಸು ಇರ್ತಾರೆ. ಸೊ ನನಗೆ ನಿಜವಾಗ್ಲೂ ಅಂಥವ್ರನ್ನ ಹಾಗೆ ಹೇಳ್ತಾ ಇರೋದು ಈ ಮಾತು. ಬಟ್ ತುಂಬ ಜನ ಮೋಟಿವೇಟ್ ಮಾಡಿದ್ದಾರೆ ನನಗೆ, ಮಾಡಿ ಸಿಸ್ಟರ್ ನೀವು, ಚೆನ್ನಾಗಿ ಬರ್ತಾಯಿದೆ ಅಡುಗೆ ಎಲ್ಲ ಅಂತ ಹೇಳಿ. ಅದು ಜನ ನೋಡ್ತಾರೋ ಬಿಡ್ತಾರೋ, ಮಾಡಿ ಹಾಕೋ ಪ್ರಯತ್ನ ನಂದು ಮಾಡ್ತಾಯಿರ್ತೀನಿ. ಸೊ ನಿಮಗೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಈ ಥರ ಜನಕ್ಕೆ ನಾನು ಅದೇ ಮಾತು ಹೇಳೋದು. ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಜಾಸ್ತಿ ಹೋಗೋಕ್ಕಾಗಲ್ಲ. ಸೊ ನಾನು ಏನು ಮಾಡಲಿ ಹೇಳಿ ನೀವೇ. ಅದಕ್ಕೆ ನನಗೆ ಆ್ಯಕ್ಚುಲಿ ಯೂಟ್ಯೂಬ್ ಬಗ್ಗೆ ಏನಂದರೆ ಏನೂ ಗೊತ್ತಿದ್ದಿಲ್ಲ ಅಲ್ವಾ. ನಿಮಗೂ ಹೇಳಿದ್ದೀನಿ ನಾನು ವೀಡಿಯೋಸಲ್ಲಿ. ನೋಡಿ, ಈಗ ಉಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಒಣಕೊಬ್ಬರಿನ ಸೇರಿಸ್ಕೊಳ್ತಾ ಇದ್ದೀನಿ ನಾನು.
ಸೊ ಇದನ್ನು ರೆಡಿ ಮಾಡಿಬಿಡ್ತೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಏನಾಯಿತು, ಯಾಕೆ ಈ ಥರ ಜನ ಮಾತಾಡ್ತಾರೆ ಅಂತ ಹೇಳಿ ನಾನು ಹೇಳ್ತೀನಿ. ಈಗ ಹುಣಸೆ ಹಣ್ಣನ್ನು ಸೇರಿಸಿ ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಒಂದು ರೌಂಡ್ ರೌಂಡ್ ರೌಂಡು ಸೇರಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಒಂದೇ ಸಲ ನೀವು ಮಿಕ್ಸಿ ಮಾಡೋಕ್ಕೋದ್ರೆ ಇದು ಚೆನ್ನಾಗಿ ಬರಲ್ಲ, ಪೌಡ್ರಾಗಿ ಬರಲ್ಲ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನಮಗೀಗ ನಿಮಗೆ ಮಿಕ್ಸಿ ಮಾಡಿ ತೋರಿಸ್ತೀನಿ ಯಾವ ರೀತಿ ಪೌಡ್ರ್ ಬರಬೇಕು ಅಂತ ಹೇಳಿ. ತುಂಬ ನುಣ್ಣಗೆ ಮಾಡೋದು ಬೇಡ, ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಳ್ಳಿ. ನೋಡಿ, ಚಟ್ನಿ ಪುಡಿ ರೆಡಿ ಆಯಿತು. ಈ ರೀತಿ ಬರಬೇಕು ತರ್ತರಿಯಾಗಿ ಚಟ್ನಿ ಪುಡಿ. ರಿಯಲಿ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ನಾನು ಯಾವಾಗಲೂ ಮಾಡೋದಕ್ಕಿಂತ ಏನೋ ಗೊತ್ತಿಲ್ಲ, ನಿಮ್ಮ ಹತ್ರ ಸ್ವಲ್ಪ ಹೇಳ್ಕೊಂಡು ಮಾಡೋದ್ರಿಂದ ನನಗೆ ಇನ್ನೂ ಚೆನ್ನಾಗಿ ಬಂತೇನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನೋಡಿ, ಗೊಜ್ಜು ಸಹ ರೆಡಿಯಾಗಿದೆ. ಎರಡೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಸಹ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. Thank you so much for watching video friends. ನನ್ನ ಸ್ಟೋರಿ ಕೇಳಿ ನಿಮ್ಗೆ ಏನಾದರೂ ಬೇಜಾರಾಗಿದ್ದರೆ ಸಾರಿ. ರಿಯಲಿ ಬೇಜಾರಾಗುತ್ತೆ ಅಲ್ವಾ ಕೆಲವೊಂದು ಟೈಮ್ ಆ ಥರ ಎಲ್ಲ ಹೇಳ್ತಾಯಿದ್ರೆ. ನೋಡಿ, ನಾನು ಹೇಳ್ತಿರ್ಬೇಕಾದ್ರೆ ಹೂವು ಸಹ ಕೊಡ್ತು ದೇವರು. ನನಗೆ ದೇವ್ರ ಆಶೀರ್ವಾದ ಅಂತ ತಿಳ್ಕೊತೀನಿ. ಯಾರೇನಾದರೂ ಅಂದ್ಕೊಳ್ಳಿ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಮುಂಚೆ ತಲೆ ಕೆಡಿಸ್ಕೊತಾ ಇದ್ದೆ, ಬಟ್ ಈಗ ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ, ನಾನು ಹೇಳ್ತಿದ್ದಂಗೆ ದೇವರು ಸಹ ನನಗೆ ಹೂವು ಆಶೀರ್ವಾದ ಮಾಡಿದೆ. Thank you so much for watching video. Really ತುಂಬ ಖುಷಿ ಆಯಿತು. ನೋಡಿ, ದೇವಳ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಿಮಗೆ ಏನು ಅನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you so much. Bye. Next ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. Bye and take care.